Dakshina Kannada ಜಿಲ್ಲೆಯಾದ್ಯಂತ ಭಾರಿ ಮಳೆ ಆಗ್ತಾ ಇದ್ದು, ಮಳೆ ಸುರಿದಂತಹ ಪರಿಣಾಮವಾಗಿ ಕೆಲವೊಂದು ಕಡೆ ಗುಡ್ಡ ಕುಸಿದು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಹೀಗಾಗಿ ಅಪಾಯದಲ್ಲಿರುವಂತಹ ಕೆಲವೊಂದು ಗುಡ್ಡ ಪ್ರದೇಶಗಳನ್ನು ಕೂಡ ಜಿಲ್ಲಾಡಳಿತ ಗುರುತಿಸಿರುವಂಥದ್ದು. ಅದರಲ್ಲಿ ಮಂಗಳೂರಿನ ಹೊರವಲಯದ ಏನು ವಾಮಂಜೂರಿನ ಕೆತ್ತಿಕಲ್ ಅನ್ನುವಂಥ ಪ್ರದೇಶ ಕೂಡ ಒಂದು. ನಾನೀಗ ಆ ಒಂದು ಪ್ರದೇಶದಲ್ಲಿದ್ದೇನೆ. ಈ ಏನು ನೀವು ದೃಶ್ಯದಲ್ಲಿ ಗಮನಿಸ್ತಿದ್ದೀರಾ, ಈ ಒಂದು ರಸ್ತೆ ಏನು ಇದೆ ಇದು Mangalore ಮತ್ತು ಮೂಡುಬಿದ್ರೆಯನ್ನು ಸಂಪರ್ಕಿಸುವಂಥ ರಾಷ್ಟ್ರೀಯ ಹೆದ್ದಾರಿ. ಇದರ ಏನು ವರ್ಕ್ ನಡೀತಾ ಇತ್ತು. ಹಾಗಾಗಿ ಮೇಲ್ಭಾಗದ ಗುಡ್ಡೆ ಏನಿದೆ ಅದನ್ನು ಕೊರೆಯಲಾಗಿತ್ತು. ಹೀಗಾಗಿ ಸದ್ಯ ಮಳೆಯ ಕಾರಣದಿಂದಾಗಿ ಆ ಒಂದು ಗುಡ್ಡೆ ಸದ್ಯ ಕುಸಿತಕ್ಕೆ ಏನು ಆರಂಭವಾಗಿರುವಂಥದ್ದು. ಏನೋ ಗುಡ್ಡ ಕುಸಿದಂಥ ಪ್ರದೇಶವನ್ನು ಕೂಡ ಗಮನಿಸಬಹುದು. ಹೆಚ್ಚಿನ ಗುಡ್ಡ ಕುಸಿತ ಆದಂತಹ ಸಂದರ್ಭದಲ್ಲಿ ಈ ಒಂದು ರಾಷ್ಟ್ರೀಯ ಹೆದ್ದಾರಿಗೂ ಕೂಡ ಮಣ್ಣು ಬೀಳುವಂತಹ ಸಾಧ್ಯತೆ ಇದೆ. ಏನಾದರೂ ಮಣ್ಣು ಬಿದ್ದರೆ ಬಹಳಷ್ಟು ದೊಡ್ಡ ಮಟ್ಟಿನ ಸಮಸ್ಯೆ ಉಂಟಾಗುತ್ತೆ. ಯಾಕಂದರೆ Mangalore ಮತ್ತು ಮೂಡುಬಿದ್ರೆಗೆ ಸಾಕಷ್ಟು ವಾಹನಗಳು ಕೂಡ ದಿನನಿತ್ಯ ಏನು ಸಂಚರಿಸ್ತಾನೆ ಇರುತ್ತೆ. ಬಹಳಷ್ಟು ಪ್ರಮುಖ ರಸ್ತೆ ಕೂಡ ಇದಾಗಿರುವಂಥದ್ದು. ಹೀಗಾಗಿ ಮಣ್ಣು ಕುಸಿದು ಬಿದ್ದರೆ ಬಹಳಷ್ಟು ದೊಡ್ಡ ಮಟ್ಟಿನ ಸಮಸ್ಯೆ ಕೂಡ ಇಲ್ಲಿ ಉಂಟಾಗ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, Republic Kannada, Mangaluru.
ಬರ್ತಾರೆ ಬೇಗ ಬಲೆ.